ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನವರಾತ್ರಿಯ ಆರಂಭದ ದಿನ, ಅಂದರೆ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ಆರಾಧನೆ ಮಾಡುವಂತಹದ್ದು. ಈ ದಿನ ದಾಸವಾಳದ ಗಿಡ ಕಂಡ್ರೆ ದಾಸವಾಳದ ಗಿಡದ ಬುಡದಲ್ಲಿ ಈ ಪದಾರ್ಥವನ್ನು ಚೆಲ್ಲಿ ಸಾಕು. ದಾಸವಾಳದ ಗಿಡದ ಬುಡದಲ್ಲಿ ಈ ಪದಾರ್ಥವನ್ನು ಚೆಲ್ಲೋದ್ರಿಂದ ದೀರ್ಘಾವಧಿಯಿಂದ ಅನ್ ಅನುಭವಿಸ್ತಾ ಇರುವಂತಹ ದಾರಿದ್ರ್ಯಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ವೃತ್ತಿ ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು, ಸಂತಾನ, ವಿವಾಹ, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಹಣ ವೃದ್ಧಿ ಆಗುತ್ತೆ, ಅದೃಷ್ಟ ವೃದ್ಧಿ ಆಗುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷ ಸಮೃದ್ಧಿ ನೆಲೆಯೂರುತ್ತೆ. ದುರ್ಗಾದೇವಿಯ ಅನುಗ್ರಹ ಸದಾಕಾಲ ನಿಮ್ಮ ಕುಟುಂಬದಲ್ಲಿರುತ್ತೆ. ಸಂವತ್ಸರ ಪೂರ್ತಿಯಾಗಿ ನಿಮ್ಮ ಕುಟುಂಬದಲ್ಲಿ ಕ್ಷೇಮಾಭಿವೃದ್ಧಿ ಆಗತ್ತೆ ಅಂತಾನೆ ನಮಗೆ ಈ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ದಾಸವಾಳದ ಗಿಡ ಅನ್ನೋದು ದೈವ ವೃಕ್ಷ. ಯಾರ ಮನೆಯ ಅಂಗಳದಲ್ಲಿ ದಾಸವಾಳದ ಗಿಡ ಇರುತ್ತೋ ಅಂತಹ ಮನೆಗೆ ದೈವಾನುಗ್ರಹವಾಗತ್ತೆ, ದೈವಗಳ ಸಂಚಾರವಿರುತ್ತೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ದಾಸವಾಳದ ಗಿಡ ಅಂದರೆ ದುರ್ಗಾದೇವಿಗೆ ಅತ್ಯಂತ ಪ್ರೀತಿಕರ. ಪ್ರತಿ ಮನೆಯ ಅಂಗಳದಲ್ಲೂ ಕೂಡ ದಾಸವಾಳದ ಗಿಡ ಇರಬೇಕು ಅಂತಾನೆ ಹೇಳಲಾಗುತ್ತೆ. ಮನೆಯ ಅಂಗಳದಲ್ಲಿ ದಾಸವಾಳದ ಗಿಡ ಇತ್ತು ಅಂದರೆ ಅದು ವರ್ಷ ಪೂರ್ತಿ ನಮಗೆ ಹೂವನ್ನು ಕೊಡುವಂತಹ ಗಿಡ. ಹಾಗಾಗಿ ದೈವ ವೃಕ್ಷ ಅಂತಾನೆ ಹೇಳಲಾಗುತ್ತೆ. ದಾಸವಾಳದ ಹೂವು ಅಂದರೆ ದುರ್ಗಾದೇವಿಗೆ ಬಹಳ ಪ್ರೀತಿಕರ, ಲಕ್ಷ್ಮೀ ದೇವಿಗೆ ಬಹಳ ಪ್ರೀತಿಕರ, ಹಾಗೇನೆ ವೆಂಕಟೇಶ್ವರ ಸ್ವಾಮಿಗೂ ಕೂಡ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ನಾವು ಹೊರಗಡೆಯಿಂದ ತಂದು ದೇವರಿಗೆ ಹೂವನ್ನು ಮುಡಿಸ್ತೀವಿ, ಆದರೆ ಮನೆಯ ಅಂಗಳದಲ್ಲಿ ಬೆಳೆದಿರುವಂತಹ, ತೋಟದಲ್ಲಿ ಬೆಳೆದಿರುವಂತಹ ಹೂಗಳಿಂದ ದೇವರನ್ನು ಅಲಂಕರಿಸಿ ಪೂಜಿಸೋದ್ರಿಂದ ನಾವು ಮಾಡಿದಂತಹ ಪೂಜೆಯ ಫಲ ದುಪ್ಪಟ್ಟು ಆಗತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಈ ಕೆಂಪು ದಾಸವಾಳ ಅಂದರೆ ದುರ್ಗಾದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ಕೆಂಪು ದಾಸವಾಳದ ಗಿಡವನ್ನು ಪ್ರತಿ ಮನೆಯಲ್ಲೂ ಕೂಡ ಬೆಳೆಸಬೇಕು ಅಂತಲೇ ಹೇಳ್ತಾರೆ. ಪ್ರತಿ ಮನೆಯಲ್ಲೂ ದಾಸವಾಳದ ಗಿಡ ಇತ್ತು ಅಂದರೆ ಖಂಡಿತ ಆ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ. ದುಷ್ಟಶಕ್ತಿಗಳನ್ನು ಯಾವುದನ್ನು ಕೂಡ ಮನೆಯ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ದುಷ್ಟಶಕ್ತಿಯನ್ನು ಮೆಟ್ಟಿ ನಿಲ್ಲುವಂತಹ ಶಕ್ತಿ ದಾಸವಾಳದ ಗಿಡಕ್ಕಿದೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ದಾಸವಾಳದ ಗಿಡದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಈ ದಿನ ದುರ್ಗಾದೇವಿಗೆ ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನು ಮಾಡಿ. ಬೆಳಗ್ಗೆ ಏಳು ಇಪ್ಪತ್ತೈದರಿಂದ ಒಂಬತ್ತು ಇಪ್ಪತ್ತೈದರೊಳಗಡೆ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟಾರ್ಥ ಸಿದ್ಧಿಗಾಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ. ಈ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಬೆಳಗಿಸುವಂಥದ್ದು ಕೂಡ ಇದೆ. ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಏನಾದರೂ ತೀವ್ರವಾದ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀರಾ, ಆ ಸಮಸ್ಯೆಯಿಂದ ಹೊರಬರೋದಕ್ಕಾಗದೆ ಗೊಂದಲದಲ್ಲಿ ಇದ್ದೀರಾ ಅಂತಂದರೆ ಈ ಏಳು ಇಪ್ಪತ್ತೈದರಿಂದ ಒಂಬತ್ತು ನಲವತ್ತರ ಒಳಗಡೆ ಈ ಒಂದು ದೀಪವನ್ನು ಬೆಳಗಿಸ್ಕೊಳ್ಳಿ. ಅಮ್ಮನವರ ಫೋಟೋ ಆಗಿರ್ಬೋದು, ಯಾವುದು ದುರ್ಗಾದೇವಿ ಫೋಟೋ, ಚಾಮುಂಡೇಶ್ವರಿ ದೇವಿ ಫೋಟೋ ಆಗಿರ್ಬೋದು, ಲಕ್ಷ್ಮೀ ದೇವಿಯ ಫೋಟೋ ಇದ್ದರೂ ಕೂಡ ಪರವಾಗಿಲ್ಲ, ಸರಸ್ವತಿ, ಪಾರ್ವತಿ ಯಾವುದೇ ಒಂದು ಫೋಟೋ ಇದ್ರೂ ಆ ಅಮ್ಮನವರ ಒಂದು ಫೋಟೋದಲ್ಲಿ ನೀವು ಫೋಟೋದ ಕೆಳಗಡೆ ನೀವು ಬೆಳಗಿಸ್ಕೊಳ್ಳಿ. ಯಾಕಂದರೆ ಚಾಮುಂಡಿ ದುರ್ಗಾದೇವಿಯ ಫೋಟೋ ಎಲ್ಲರ ಮನೆಯಲ್ಲೂ ಇರೋದಿಲ್ಲ. ಅಮ್ಮನವರ ಹೆಸರು ಹೇಳ್ಕೊಂಡು ನೀವು ಈ ದೀಪಾರಾಧನೆನ ಮಾಡ್ಕೊಳ್ಬಹುದು ಅಷ್ಟೇ. ಬಹಳ ಸುಲಭವಾಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ. ಒಂದು ವಿಳೆದೆಲೆನ ಇಟ್ಟು ಒಂದು ದೀಪ, ಹಿತ್ತಾಳೆದು, ಬೆಳ್ಳಿದು, ಮಣ್ಣಿಂದು ಯಾವುದಾದ್ರೂ ಒಂದು ದೀಪವನ್ನು ತೆಗೆದುಕೊಂಡು ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ಅದಕ್ಕೆ ತುಪ್ಪವಾಗಲಿ ಅಥವಾ ಎಳ್ಳೆಣ್ಣೆಯಾಗಲಿ ಹಾಕ್ಕೊಂಡು ಅದರ ಜೊತೆಗೆ ದೀಪ ಬೆಳಗಿಸುವಂಥ ಸಂದರ್ಭದಲ್ಲಿ ಅದರ ಒಳಗಡೆ ಎರಡು ಲವಂಗವನ್ನು ಹಾಕ್ಕೊಂಡು ದೀಪವನ್ನು ಬೆಳಗಿಸಿ. ಈ ರೀತಿ ಮಾಡೋದ್ರಿಂದ ದೀರ್ಘಾವಧಿಯಿಂದ ಅನುಭವಿಸ್ತಾ ಇರುವಂತಹ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೋದು, ಅದೃಷ್ಟವನ್ನು ತಂದುಕೊಳ್ಬೋದು, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಇನ್ನು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಆಗ್ ಆದ ನಂತರ ಸ್ವಲ್ಪ ಮನೆಗೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಸ್ನಾನದ ನೀರಿಗೆ ಸ್ವಲ್ಪದ ಕರ್ಪೂರದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದನೂ ದಾರಿದ್ರ್ಯಗಳು ನಿವಾರಣೆ ಆಗ್ತವೆ. ಮಡಿ ಬಟ್ಟೆಯನ್ನು ಉಟ್ಟು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿ. ಮನೆಯಲ್ಲಿರುವಂಥ ಯಾವುದಾದ್ರೂ ಹೂಗಳಿದ್ರೆ ಅದನ್ನು ದೇವರಿಗೆ ಚೆನ್ನಾಗಿ ಇಷ್ಟ ದೈವಕ್ಕೆ, ಕುಲದೈವಕ್ಕೆ, ಇನ್ನು ದುರ್ಗಾದೇವಿ ಹೆಸರನ್ನ ಹೇಳ್ಕೊಂಡು ಹೂವನ್ನು ಇಟ್ಟು ಆ ದೀಪಕ್ಕೆ ಪೂಜಿಸ್ಕೊಂಡು ಧೂಪ ದೀಪವನ್ನು ಮಾಡ್ಕೊಳ್ಳಿ. ಒಂದು ಬೆಲ್ಲದ ತುಂಡನ್ನಾಗಲಿ ನೈವೇದ್ಯವಾಗಿಡಿ. ಇನ್ನು ನಾನು ತಿಳಿಸ್ಕೊಟ್ಟಂಗೆ ಈ ದಾಸವಾಳದ ಗಿಡಕ್ಕೆ ಮಾಡ್ಕೊಳ್ಳುವಂಥ ಪರಿಹಾರವು ಯಾವುದು ಅಂತಂದರೆ, ಸಾಯಂಕಾಲ ನಾಲ್ಕರಿಂದ ಆರು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು. ಯಾಕಂದರೆ ಆರು ಗಂಟೆಯ ನಂತರ ಯಾವುದೇ ಒಂದು ಹೂವನ್ನು ಕೂಡ ನಾವು ಮುಟ್ಟೋದಕ್ಕೆ ಹೋಗ್ಬೋದು, ಯಾವುದೇ ಯಾವುದೇ ಗಿಡವನ್ನು ಮುಟ್ಟೋದಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಆರು ಗಂಟೆಯ ಒಳಗಡೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ನಾಲ್ಕರಿಂದ ಆರು ಗಂಟೆ ಒಳಗಡೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭವಾಗಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ಒಂದು ಲೋಟ ನೀರನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಸ್ವಲ್ಪ ಹಾಲನ್ನು ಬೆರೆಸಿ, ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಹಾಲನ್ನು ಬೆರೆಸಿ, ಹಾಗೆ ಅದರ ಜೊತೆಗೆ ಸ್ವಲ್ಪ ಕುಂಕುಮವನ್ನು ಸೇರಿಸಿ, ಹಾಗೆ ಒಂದು ಸ್ಪೂನಷ್ಟು ಸಾಸ್ ಸಾಸಿವೆಯನ್ನು ಹಾಕ್ಕೊಳ್ಳಿ, ಕಪ್ಪು ಸಾಸಿವೆಯನ್ನು ಹಾಕ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಜಾಪತ್ರೆ ಹೂವು ಏನಿರುತ್ತೆ ನೋಡಿ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ಇಷ್ಟೇ ಪದಾರ್ಥಗಳು ಸ್ನೇಹಿತರೆ. ಒಂದು ಲೋಟ ನೀರಿಗೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕ್ಕೊಂಡು ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಮತ್ತು ಒಂದು ಜಾಪತ್ರೆ ಹೂವನ್ನು ಹಾಕ್ಕೊಳ್ಳಿ. ಈ ಕುಂಕುಮ ಮಂಗಳಕರವಾದಂಥದ್ದು, ಸೌಭಾಗ್ಯವಂತ ತರವಾದಂಥದ್ದು ಅಂತಲೇ ಹೇಳಾಗುತ್ತೆ. ದುರ್ಗಾದೇವಿಗೆ ಪ್ರೀತಿಕರವಾದಂಥದ್ದು. ಇನ್ನು ಹಾಲು ಅನ್ನೋದು ಬಿಳಿ ಬಿಳಿ ಬಣ್ಣದಲ್ಲಿರುತ್ತೆ, ಶಾಂತಿಯ ಸಂಕೇತ. ಹಾಲು ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥದ್ದು. ಸಾಸಿವೆ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳನ್ನು ಹೊಡೆದಟ್ಟುವಂಥ ಶಕ್ತಿ ಸಾಸಿವೆಗಿದೆ.
ಜಾಪತ್ರೆ ಅನ್ನೋದು ಸುಗಂಧ ದ್ರವ್ಯಗಳಲ್ಲಿ ಒಂದು ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು, ಧನಾಕರ್ಷಣೆ ಮಾಡುವಂಥದ್ದು. ಹಾಗಾಗಿ ಜಾಪತ್ರೆಯನ್ನ ಕೂಡ ಈ ಒಂದು ಪರಿಹಾರದಲ್ಲಿ ನಾವು ಬಳಸಬೇಕಾಗುತ್ತೆ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಇಷ್ಟು ಪದಾರ್ಥಗಳನ್ನ ನೀರಿನಲ್ಲಿ ಮಿಶ್ರಣ ಮಾಡ್ಕೊಳ್ಬೇಕು. ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಅನಂತರವಾಗಿ ನೀರನ್ನ ತೆಗೆದುಕೊಂಡು ದಾಸವಾಳದ ಗಿಡ ಎಲ್ಲಿರುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲಿರುವಂಥ ದಾಸವಾಳದ ಗಿಡಕ್ಕೆ ಇದನ್ನ ಮಾಡ್ಕೊಂಡ್ರೆ ಒಳ್ಳೇದು ಅಂತಾನೆ ಹೇಳ್ತಾರೆ. ಅಕ್ಕಪಕ್ಕದ ಗಿಡಗಳಿಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದಂಥ ದಾಸವಾಳ ಗಿಡ ಇತ್ತು ಅಂದ್ರೆ ಆ ದಾಸವಾಳ ಗಿಡದಲ್ಲಿ ನೀವು ಮಾಡ್ಕೊಳ್ಳಿ. ನಿಮ್ಮಲ್ಲಿ ದಾಸವಾಳ ಗಿಡ ಇಲ್ಲ ಅಂತಂದ್ರೆ ಒಂದು ದಾಸವಾಳದ ಕೊಂಗೆಯನ್ನ ನೀವು ನೆಟ್ಬಿಟ್ಟು ಈ ದಿನ ಅದಕ್ಕೂ ಕೂಡ ನೀವು ಮಾಡ್ಕೊಳ್ಬಹುದು. ಅದನ್ನು ಒಂದು ಟೊಂಗೆಯನ್ನ ತಂದು ನೆಟ್ಬಿಟ್ಟು ಕೂಡ ನೀವು ಮಾಡ್ಕೊಳ್ಬಹುದು. ಹಾಗೆ ಈ ಪ್ರಕಾರದಲ್ಲಿ ನೆನೆಸ್ ದೇವರನ್ನ ನೆನೆಸ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಳಿ. ದುರ್ಗಾದೇವಿಯನ್ನ ನೆನೆಸ್ಕೊಂಡು ನನ್ನ ಕಷ್ಟಗಳೆಲ್ಲ ದೂರವಾಗ್ಲಿ, ನಾನು ಅಂದುಕೊಂಡ ಕಾರ್ಯಗಳಲ್ಲಿ ಯಶಸ್ಸಾಗ್ಲಿ, ಹಾಗೆ ಏನೆಲ್ಲ ನಿಮ್ಮ ಸಮಸ್ಯೆಗಳಿದೆ, ಹಣಕಾಸು, ಆರೋಗ್ಯನ ಯಾವುದಿದೆ ಆ ಸಮಸ್ಯೆಗಳನ್ನ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಂಡು ನಾನು ಈ ಒಂದು ತಂತ್ರವನ್ನ ಮಾಡ್ತಾ ಇರುವಂಥದ್ದು ನನ್ನ ದೋಷಗಳನ್ನ, ನನ್ನ ಕಷ್ಟಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನ ತಂದುಕೊಳ್ಳೋದಿಕ್ಕೆ, ನಮ್ಮನ್ನು ಅರಸಿ ನಮಗೆ ನಾವು ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಯಶಸ್ಸಾಗುವಂತೆ ಮಾಡು ತಾಯಿ ಅಂತ ನೀವು ಬೇಡಿಕೆಯನ್ನ ಇಟ್ಟು ಅನಂತರವಾಗಿ ಆ ನೀರನ್ನ ಗಿಡದ ಬುಡದಲ್ಲಿ ಚೆಲ್ಲಿ, ಗಿಡದ ಬುಡದಲ್ಲಿ ಚೆಲ್ಲಿದ ನಂತರ ಆ ಲೋಟವನ್ನ ಅಲ್ಲೇ ಮನೆಯಿಂದ ಹೊರಗಡೆ ಚೆನ್ನಾಗಿ ತೊಳೆದು ಅನಂತರವಾಗಿ ಆ ಒಂದು ಲೋಟವನ್ನ ಮನೆಯ ಒಳಗೆ ತರಬೇಕಾಗುತ್ತೆ. ಇಷ್ಟೇ ಸ್ನೇಹಿತರೆ ಮಾಡ್ಕೊಬೇಕಾಗಿರೋದು. ನೀವಿಷ್ಟು ಮಾಡಿದ್ರಿ ಅಂದ್ರೆ ಸಾಕು, ಖಂಡಿತವಾಗಿ ಒಳಿತನ್ನ ಕಂಡುಕೊಳ್ತೀರಾ. ದುರ್ಗಾದೇವಿಯ ಅನುಗ್ರಹ ಬಹಳ ಸುಲಭವಾಗಿ ಲಭಿಸುತ್ತೆ. ದಾಸವಾಳ ದೈವಾನುಗ್ರಹ ಇರುವಂತಹ ದೈವ ವೃಕ್ಷ ಆಗಿರೋದ್ರಿಂದ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ಕೆಲವೇ ದಿನಗಳಲ್ಲಿ ಬದಲಾವಣೆಯನ್ನ ನೋಡ್ತಾ ಹೋಗ್ತೀರಾ. ಮನೆಯಲ್ಲಿ ಉಲ್ಲಾಸದಾಯಕವಾಗಿರುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷವಿರುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಐಶ್ವರ್ಯ ವೃದ್ಧಿ ಆಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.